ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಡಿಜಿಟಲ್ ಸೇವಾ ಗುರು ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಹೊಸ ವರ್ಷದ ಒಂದು ಹೊಸ ಯೋಜನೆಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಹೊಸ ಯೋಜನೆಗಳು ಬಂದ್ಬಿಟ್ಟು ಕೃಷಿಗೋಸ್ಕರ ಒಂದು ಹೊಸ ಯೋಜನೆಗಳು ಬಿಟ್ಟಿದೆ ಅಂತ ಹೇಳ್ಬೋದು. ರೈತರಿಗೆ ಒಂದು ಅನುಕೂಲ ಆಗುವಂತೆ ಈ ಒಂದು ಹೊಸ ವರ್ಷದ ಹೊಸ ಯೋಜನೆಗಳು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಯೋಜನೆಗಳು ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಇದರ ಒಂದು ಸಂಪೂರ್ಣ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವಾಗ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ರೈತರಿಗೆ ಒಂದು ಹೊಸ ವರ್ಷದ ಬಂಪರ್ ಕೊಡುಗೆ ಅಂತ ಹೇಳ್ಬೋದು. ಈ ಒಂದು ಹೊಸ ವರ್ಷದ ಒಂದು ಬಂಪರ್ ಕೊಡುಗೆ ಏನಪ್ಪಾ ಅಂದರೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲನೇ ಯೋಜನೆ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ಕೃಷಿ ಯಂತ್ರಧಾರೆ ಕೇಂದ್ರಗಳನ್ನು ಬಲಪಡಿಸುವ ಉದ್ದೇಶದಿಂದ ತಲಾ ಒಂದು ಕೋಟಿ ವೆಚ್ಚದಲ್ಲಿ ನೂರು ಹೈಟೆಕ್ ಹಾರ್ವೆಸ್ಟರ್ ಹಬ್ಗಳು ಸ್ಥಾಪನೆ ಮಾಡಲಿದ್ದಾರೆ. ಅಂದರೆ ಈ ಒಂದು ಕೃಷಿಗೋಸ್ಕರ ಈ ಒಂದು ಹೈಟೆಕ್ ಹಾರ್ವೆಸ್ಟರ್ ಹಬ್ಗಳನ್ನು ಮಾಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನೂರು ಹೈಟೆಕ್ ಹಾರ್ವೆಸ್ಟರ್ ಹಬ್ಗಳನ್ನು ರೆಡಿ ಮಾಡ್ತಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಕೃಷಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡೋ ಫ್ರೆಂಡ್ಸ್, ಇವಾಗ ಎರಡನೇ ಯೋಜನೆ ಬಂದ್ಬಿಟ್ಟು ರಾಜ್ಯದ ಇಪ್ಪತ್ನಾಲ್ಕು ಜಿಲ್ಲೆಗಳ ನೂರ ಆರು ತಾಲೂಕುಗಳಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಕೃಷಿ ಭಾಗ್ಯ ಯೋಜನೆಗೆ ಮರುಚಾಲನೆ. ಅಂದರೆ ಈ ಒಂದು ಯೋಜನೆ ಬಂದ್ಬಿಟ್ಟು ಕೃಷಿ ಭಾಗ್ಯ ಯೋಜನೆ ಫ್ರೆಂಡ್ಸ್. ಈ ಒಂದು ಕೃಷಿ ಭಾಗ್ಯ ಯೋಜನೆ ಮೊದಲು ಇತ್ತು ಫ್ರೆಂಡ್ಸ್, ಇವಾಗ ಮತ್ತೆ ಇದನ್ನ ಮರುಚಾಲನೆ ಮಾಡಿದೆ ಅಂತ ಹೇಳ್ಬೋದು. ಈ ಒಂದು ಕೃಷಿ ಭಾಗ್ಯ ಯೋಜನೆ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಮತ್ತು ನೂರ ಆರು ತಾಲೂಕುಗಳಲ್ಲಿ ಚಾಲನೆ ಆಗಲಿದೆ. ಮತ್ತು ಈ ಒಂದು ವೆಚ್ಚ ಬಂದ್ಬಿಟ್ಟು ನೂರು ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಇದು ಈ ಒಂದು ಯೋಜನೆ ಬಂದ್ಬಿಟ್ಟು ಸದ್ಯದಲ್ಲಿ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಲ್ಲಿ ಪ್ರಾರಂಭ ಆಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಮೂರನೇ ಯೋಜನೆ ಬಂದ್ಬಿಟ್ಟು ಬರ ಪರಿಹಾರವಾಗಿ ರಾಜ್ಯ ಸರ್ಕಾರದ ವತಿಯಿಂದ ರು ಎರಡು ಸಾವಿರ ಮೊದಲ ಕಂತಿನ ಹಣ ರೈತರ ಖಾತೆಗಳಿಗೆ ಜಮೆ. ಅಂದರೆ ಈ ಒಂದು ಯೋಜನೆ ಬಂದ್ಬಿಟ್ಟು ಫ್ರೆಂಡ್ಸ್, ಇವಾಗ ಬರಗಾಲ ಬಿದ್ದು ಎಷ್ಟೋ ಜನ ರೈತರಿಗೆ ತುಂಬ ಹಾನಿಯಾಗಿದೆ, ಬೆಳೆ ನಷ್ಟ ಆಗಿದೆ, ಬೆಳೆ ಹಾನಿಯಾಗಿದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಏನಿದೆಯಲ್ಲ ಈ ಒಂದು ಬರಗಾಲ ಪರಿಹಾರವಾಗಿ ಎರಡು ಸಾವಿರ ಹಣ ಮೊದಲನೇ ಕಂತಿನ ಹಣ ಬಿಡುಗಡೆ ಮಾಡಿದೆ ಅಂತ ಹೇಳ್ಬೋದು. ಎರಡನೇ ಕಂತಿನ ಹಣ ಅವರ ಒಂದು ರೈತರ ಖಾತೆಗೆ ಜ ಜಮಾ ಮಾಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಒಂದು ರೈತರ ಹಣ ಜಮಾ ಆಗಲಿಕ್ಕೆ ನಿಮ್ಮ ಹತ್ರ ಎಫ್ ಐ ಡಿ ಇರಬೇಕಾಗತ್ತೆ ಫ್ರೆಂಡ್ಸ್. ಕಂಪಲ್ಸರಿ ಆಗಿ ಪ್ರತಿಯೊಬ್ಬ ರೈತರು ಕೂಡ ಎಫ್ ಐ ಡಿ ಮಾಡಿಸ್ಲೇಬೇಕಾಗತ್ತೆ. ಎಫ್ ಐ ಡಿ ಯಾವ ರೀತಿ ಮಾಡಿಸ್ಬೇಕು ಮತ್ತು ಇದನ್ನು ಯಾವ ರೀ ಆಲ್ರೆಡಿ ನಿಮ್ದು ಇದ್ದರೆ ಎಫ್ ಐ ಡಿ ನಂಬರ್ನ ಯಾವ ರೀತಿ ನೀವು ತೊಗೋಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋ ಮೂಲಕ ನೀವು ನೋಡ್ಕೋಬೋದು ಫ್ರೆಂಡ್ಸ್, ಯಾವ ರೀತಿ ನೀವು ಎಫ್ ಐ ಡಿಯನ್ನು ಮಾಡಿಸ್ಬೋದು ಅಂತ. ಇವಾಗ ಮೊದಲನೇ ಕಂತು ಅಷ್ಟೇ ಬಿಡ್ತಾರೆ ಅಂತ ಹೇಳ್ಬೋದು, ಎರಡು ಸಾವಿರ ಹಣ ಬಿಡ್ತಾರೆ. ಮತ್ತು ಇನ್ನೂ ಉಳಿದಿರೋ ಅಮೌಂಟ್ ಏನಿದೆಲ್ಲ ಕಂತು ಹಂತ ಹಂತವಾಗಿ ನಿಮಗೆ ಕಂತುಗಳ ರೂಪದಲ್ಲಿ ನಿಮ್ಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾಲ್ಕನೇ ಯೋಜನೆ ಬಂದ್ಬಿಟ್ಟು ಅಕ್ರಮ ವಿದ್ಯುತ್ ಸಂಪರ್ಕ ಹೊಂದಿರುವ ನಾಲ್ಕು ಲಕ್ಷ ಕೃಷಿ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸುವುದು. ಅಂದರೆ ಇವಾಗ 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 ಯಾರೆಲ್ಲ ಇವಾಗ ಅಕ್ರಮದಿಂದ ಕೃಷಿ ಪಂಪ್ಸೆಟ್ಗಳನ್ನ ಹೊಲದಲ್ಲಿ ಮತ್ತು ತೋಟದಲ್ಲಿ ಇಟ್ಟಿದ್ದಾರಲ್ಲ ಫ್ರೆಂಡ್ಸ್, ಅವರಿಗೆ ಈ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಅವರ ಒಂದು ಅಕ್ರಮದಿಂದ ಪಡೆದಿರುವಂತಹ ಈ ಒಂದು ಕೃಷಿ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸುವ ಹಾಗೆ ಗಳಿಸುವ ಹಾಗೆ ಈ ಒಂದು ಯೋಜನೆ ಚಾಲನೆ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ನಾಲ್ಕು ಲಕ್ಷ ಕೃಷಿ ಪಂಪ್ಸೆಟ್ಟು ಅಕ್ರಮವಾಗಿದೆ, ಅದನ್ನು ಸಕ್ರಮಗೊಳಿಸಲಿಕ್ಕೆ ಈ ಒಂದು ಯೋಜನೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಐದನೇ ಯೋಜನೆ ಬಂದ್ಬಿಟ್ಟು ಕೃಷಿ ಪಂಪ್ಸೆಟ್ಗಳಿಗೆ ಏಳು ಗಂಟೆಗಳ ಮೂರು ಫೇಸ್ ವಿದ್ಯುತ್ ಪೂರೈಕೆ. ಅಂದರೆ ಈ ಒಂದು ಯೋಜನೆಯಲ್ಲಿ ಬಂದ್ಬಿಟ್ಟು ಫ್ರೆಂಡ್ಸ್, ಇವಾಗ ಕೃಷಿ ಅಂದ್ರೆ ಇವಾಗ ತೋಟದಲ್ಲಿ ಇವಾಗ ಬೆಳೆಗಳಿಗೆ ನೀರು ಹಾಯಿಸಲು ಕರೆಂಟ್ ಇರಲೇಬೇಕಾಗತ್ತೆ. ಮತ್ತು ಇವಾಗ ಬೋರ್ವೆಲ್ ಬೋರ್ವೆಲ್ ಆನ್ ಮಾಡೋದಕ್ಕೆ ಮತ್ತು ನೀರು ಬಿಡೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಕರೆಂಟ್ ಬೇಕಾಗಬೇಕಾಗತ್ತೆ. ಅದಕ್ಕೋಸ್ಕರನೇ ಈ ಒಂದು ಯೋಜನೆಯಲ್ಲಿ ಏಳು ಗಂಟೆಗಳ ಮೂರು ಫೇಸ್ ವಿದ್ಯುತ್ ಪೂರೈಕೆ ಮಾಡ್ತಾ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಇವಾಗ ತ್ರೀ ಫೇಸ್ ವಿದ್ಯುತ್ ಏಳು ಗಂಟೆಗಳ ಕಾಲ ಕೊಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಈ ಒಂದು ಯೋಜನೆಯಲ್ಲಿ. ಈ ರೀತಿಯಾಗಿ ಈ ಒಂದು ಹೊಸ ವರ್ಷದಲ್ಲಿ ಈ ಒಂದು ರೈತರಿಗೋಸ್ಕರನೇ ಈ ಒಂದು ಕೃಷಿ ಯೋಜನೆಗಳನ್ನು ತಂದಿದ್ದಾರೆ ಅಂತ ಫ್ರೆಂಡ್ಸ್. ಈ ಒಂದು ಕೃಷಿ ಯೋಜನೆಗಳು ಇವಾಗ ಸದ್ಯದಲ್ಲೇ ಪ್ರಾರಂಭ ಆಗಲಿದೆ. ಈಗ ಆಲ್ರೆಡಿ ಒಂದಿಷ್ಟು ಕೃಷಿ ಯೋಜನೆಗಳು ಪ್ರಾರಂಭವಾಗಿದ್ದು, ಇನ್ನೂ ಕೆಲವು ಯೋಜನೆಗಳು ಪ್ರಾರಂಭವಾಗಲಿದೆ ಅಂತ ಹೇಳ್ಬೋದು. ಮತ್ತು ಇದೇ ರೀತಿ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮಗೆ ಈ ಒಂದು ಚಾನಲ್ನ ತಿಳಿಸ್ಕೊಡ್ತಾ ಇರ್ತೀವಿ ಫ್ರೆಂಡ್ಸ್. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇದೇ ರೀತಿಯಾಗಿ ನಿಮಗೆ ವಾಟ್ಸಪ್ಪಲ್ಲಿ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ನಮ್ಮ ವಾಟ್ಸಪ್ ಚಾನಲ್ ಇದೆ, ಆ ಒಂದು ವಾಟ್ಸಪ್ ಚಾನಲ್ಗೂ ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಧನ್ಯವಾದಗಳು.